ಮುಂಜಾನೆಯ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಕರ್ತಾರನ ಕಮ್ಮಟ. ಯಾರ ದೇಹ, ಮನಸ್ಸು ಮತ್ತು ಹೃದಯ ಪವಿತ್ರವಾಗಿದೆಯೋ ಅವರನ್ನು ಸದ್ಗುರು ಎನ್ನಬಹುದು. ನಿರಾಭಾರಿ ಸದ್ಗುರು. ನಿರಾಭಾರಿ ಎಂದರೆ ಯಾವುದನ್ನೂ ಅಪೇಕ್ಷೆ ಪಡೆಯದೇ ಇರುವವ, ಯಾರಿಂದಲೂ ಏನನ್ನೂ ನಿರೀಕ್ಷೆ ಮಾಡದವ. ಒಮ್ಮೆ ಹೊಗಳಬಹುದು, ಒಮ್ಮೆ ತೆಗಳಬಹುದು, ಒಮ್ಮೆ ಮೇಲೆ ಕೂಡಿಸಬಹುದು, ಒಮ್ಮೆ ಕೆಳಗೆ ಕೂಡಿಸಬಹುದು. ಇದನ್ನೆಲ್ಲ ತಲೆಗೆ ಹಚ್ಚಿಕೊಳ್ಳದೆ ಯಾರಿಂದಲೂ ಏನನ್ನೂ ನಿರೀಕ್ಷಿಸದೆ ಬದುಕುತ್ತಾನಲ್ಲ, ಅವನು ನಿರಾಭಾರಿ ಸದ್ಗುರು. ಗುರುಗಳಿಗೆ ಅನಿಮಿತ್ತ ಬಂಧು ಎಂದು ಕರೆಯುತ್ತಾರೆ. ತಾಳಿ ಕಟ್ಟಿದ್ದಕ್ಕೆ ಆಕೆ ಹೆಂಡತಿಯಾದಳು. ತಾಯಿ ತಂದೆ ಗರ್ಭದಲ್ಲಿ ಹುಟ್ಟಿದ್ದಕ್ಕೆ ಅವರು ಬಂಧುಗಳಾದರು. ಇದ್ಯಾವುದೂ ಇಲ್ಲದೆ ಹೃದಯದಲ್ಲಿ ಪ್ರೇಮ ಮಾತ್ರ ಇಟ್ಟುಕೊಂಡು ಬಂಧುವಾಗುವವನು ಗುರು. ತನ್ನ ಬಳಿಗೆ ಬಂದ ಶಿಷ್ಯನನ್ನು ಅಂತಃಕರಣದಿಂದ ಪ್ರೀತಿಸುವವ ನಿಜವಾದ ಗುರು. ಗುರುವಾದವನು ಮಣ್ಣಿನ ರಕ್ಷಣೆಯನ್ನು ಮಾಡಬೇಕು, ಮನಸ್ಸಿನ ರಕ್ಷಣೆಯನ್ನು ಮಾಡಬೇಕು. ಯಾಕೆಂದರೆ ಮಣ್ಣು ಕೆಟ್ಟರೆ ಮನಸ್ಸು ಕೆಡುತ್ತದೆ. ಈ ಜಗತ್ತಿನಲ್ಲಿ ಎಲ್ಲವೂ ಮಣ್ಣಿನಿಂದಲೇ ಆಗಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಬರುವುದಕ್ಕೆ ಮೊದಲು ಸ್ವಾತಂತ್ರ್ಯ ಹೋರಾಟಗಾರರು ಕ್ವಿಟ್ ಇಂಡಿಯಾ ಚಳುವಳಿ ಮಾಡಿದರು. ಈಗ ನಮಗೆ ಕ್ವಿಟ್ ಇಂಡಿಯಾ ಚಳುವಳಿ ಬೇಡ. ಈಗ ಬೇಕಾಗಿರುವುದು ಕ್ಲೀನ್ ಇಂಡಿಯಾ, ಗ್ರೀನ್ ಇಂಡಿಯಾ ಮತ್ತು ಗ್ರೇಟ್ ಇಂಡಿಯಾ. ನಮ್ಮ ದೇಹ ಮುಪ್ಪಾಗಬಾರದು, ಚರ್ಮ ಸುಕ್ಕುಗಟ್ಟಬಾರದು, ಕೂದಲು ಬೆಳ್ಳಗಾಗಬಾರದು ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಅದನ್ನು ನಿಯಂತ್ರಿಸಲೂ ಸಾಧ್ಯವಿಲ್ಲ. ಭೂಮಿ ತಿರುಗುತ್ತದೆ. ಈ ಬ್ರಹ್ಮಾಂಡದಲ್ಲಿ ನೂರಾರು ಗ್ರಹಗಳು ತಿರುಗುತ್ತವೆ. ಅವು ತಿರುಗುವಂತೆ ಮಾಡಿದ ಶಕ್ತಿ ಯಾವುದು? ತೆಂಗಿನಲ್ಲಿ ಸಿಹಿ ನೀರು ತುಂಬಿದವರ್ಯಾರು? ಹೂವಿನಲ್ಲಿ ಸುಗಂಧವನ್ನು ತುಂಬಿದವರ್ಯಾರು? ಹಣ್ಣಿನಲ್ಲಿ ಮಾಧುರ್ಯವನ್ನು ತುಂಬಿದವರು ಯಾರು? ಬಾಳೆ, ಮೋಸಂಬಿ ಹಣ್ಣು ತಿನ್ನುತ್ತೇವೆ. ಯಾರಾದರೂ ಆ ಗಿಡಗಳಿಗೆ ಸಕ್ಕರೆಯನ್ನು ಇಂಜೆಕ್ಟ್ ಮಾಡ್ತಾರೇನು? ಈ ಎಲ್ಲ ಶಕ್ತಿಗೆ ಈಶಾ ಎಂದು ಕರೆದರು. ಅದಕ್ಕೆ ಶರಣರು ಈ ಜಗತ್ತು ಕರ್ತಾರನ ಕಮ್ಮಟವಯ್ಯ ಎಂದು ಕರೆದರು. ಡಚ್ ಪೇಂಟರ್ ಒಬ್ಬ ವೆನ್ಗಾಗ್ ಅಂತ ಇದ್ದ.
ಅವನ ಕನಸು ಏನೆಂದರೆ ಸಮುದ್ರ ದಂಡೆಯಲ್ಲಿ ಸೂರ್ಯೋದಯದ ಚಿತ್ರ ಬಿಡಿಸಬೇಕು ಅಂತ ಪ್ರತಿದಿನ ಸಮುದ್ರ ದಂಡೆಗೆ ಹೋಗುತ್ತಿದ್ದ. ಸೂರ್ಯೋದಯ ಆಗುವಾಗ ಆ ಚಿತ್ರವನ್ನು ಬಿಡಿಸುವ ಪ್ರಯತ್ನ ಮಾಡುತ್ತಿದ್ದ. ಪ್ರತಿದಿನ ಹೀಗೆ ಬಿಡಿಸಿದ ಚಿತ್ರವನ್ನು ಹರಿದು ಹಾಕುತ್ತಿದ್ದ. ಹೀಗೆಯೇ ವರ್ಷಾನುಗಟ್ಟಲೆ ಮಾಡಿದ. ಜನ ಎಲ್ಲ ಅವನಿಗೆ ಹುಚ್ಚು ಹಿಡಿದಿದೆ ಎಂದುಕೊಂಡು ಜೈಲಿಗೆ ಹಾಕಿದರು. ಆರು ತಿಂಗಳ ನಂತರ ಬಿಡುಗಡೆಯಾದ. ಮತ್ತೆ ಅವ ಪೇಪರ್ ಬಣ್ಣ ಎಲ್ಲವನ್ನ ತೆಗೆದುಕೊಂಡು ಸಮುದ್ರ ದಂಡೆಗೆ ಬಂದು ಚಿತ್ರ ಬಿಡಿಸಲು ಆರಂಭಿಸಿದ. ಅಂತೂ ಒಂದು ದಿನ ಒಳ್ಳೆಯ ಚಿತ್ರ ಬಿಡಿಸಿದ. ಅದನ್ನು ನೋಡಿದ ಅವನ ಸ್ನೇಹಿತ, ಏನು ಅದ್ಭುತ ಚಿತ್ರ ಬಿಡಿಸಿದ್ದೀಯಾ ಎಂದ. ಅದಕ್ಕೆ ವ್ಯಾನ್ಗಾಗ್, ನಾನು ಬಿಡಿಸಿದ್ದು ಬರೀ ಚಿತ್ರ. ಇಲ್ಲಿ ಹೂವಿದೆ, ಆದರೆ ಸುಗಂಧವಿಲ್ಲ. ಹಣ್ಣಿದೆ, ಸಿಹಿಯಿಲ್ಲ. ಸಮುದ್ರ ಇದೆ, ತೆರೆಗಳಿಲ್ಲ. ನಾನು ಬಿಡಿಸಿದ ಚಿತ್ರಗಳಲ್ಲಿ ಇದು ಸುಮ್ಮನೆ ಕಾಣುತ್ತದೆ ಅಷ್ಟೇ. ನಿಸರ್ಗ ಬಿಡಿಸಿದ ಚಿತ್ರಗಳನ್ನು ನೋಡು ನೀನು. ಆಮೇಲೆ ಅದರ ಮೇಲೆ ಕುಂತ ಈಶ್ವರ ನಿಜವಾದ ಕಲೆಗಾರ. ನನ್ನ ಕಲೆಗೆ ಕ್ಯಾನ್ವಾಸ್ ಬೇಕು. ಅವನಿಗೆ ಈ ಜಗತ್ತೇ ಒಂದು ಕ್ಯಾನ್ವಾಸ್ ಆಗಿ ಚಿತ್ರ ಪ್ರತಿದಿನ ಬದಲಾಯಿಸ್ತಾ ಇರುತ್ತಾನೆ. ನೋಡುಗರ ಕಣ್ಮನ ಸೆಳೆಯುವಂತಹ ಚಿತ್ರಗಳನ್ನು ಪ್ರಕೃತಿಯಲ್ಲಿ ಮೂಡಿಸುತ್ತಾನೆ. ಅವನು ನಿಜವಾದ ಕರ್ತಾರನ ಕಾರ್ಯವನ್ನು ಮಾಡುತ್ತಾನೆ ಎಂಬುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.
ಸುಂದರಿ ಮಾ ಅಂಬದಯಾ ಸಾಗರಿ ಮಾ ತ್ರಿಪುರ ಸುಂದರಿ ಮಾ.